ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಸೊ ಇವತ್ತು ನಾನು ಪತ್ರಿಕೋದ್ಯಮದ ಬಗ್ಗೆ, ಮಾಧ್ಯಮದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸೊ ವಿದೇಶಿ ಮಾಧ್ಯಮಗಳಲ್ಲಿ ಹಾಗೇನೆ ಉಳಿದ ಹಲವು ಕಡೆ ಭಾರತೀಯ ಮಾಧ್ಯಮ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಗುಲಾಮಗಿರಿಗೆ ಹೋದ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಸೊ ಬಹುತೇಕ ಸಂದರ್ಭದಲ್ಲಿ ಇಂಡಿಯಾದಲ್ಲಿ ಒಂದು ಸ್ವತಂತ್ರ ಪತ್ರಿಕೋದ್ಯಮ ಅನ್ನುವುದು ಈಗ ನಾಶ ಆಗಿದೆ ಅಂತ ಅನುಮಾನ ಬೇಕಾಗಿಲ್ಲ. ನೀವು ವಾಹಿನಿಗಳಲ್ಲಿ ಬಹುತೇಕ ವಾಹಿನಿಗಳು ಇಬ್ಬರ ನಿಯಂತ್ರಣದಲ್ಲಿದೆ, ಅದಾನಿ, ಅಂಬಾನಿ. ಇನ್ನು ಯಾರ ಕೈಯಲ್ಲೂ ಮಾಧ್ಯಮ ಇಲ್ಲ, ಸ್ವತಂತ್ರ ಪತ್ರಿಕೋದ್ಯಮ ಹೊರಟೋಗಿದೆ. ಹಾಗೆಯೇ ಇಸಿ ಪತ್ರಿಕೆಗಳ ಸ್ಥಿತಿ ಕೂಡ ಇದಕ್ಕಿಂತ ವಿಭಿನ್ನವಾಗಿಲ್ಲ. ಸೊ ಆದ್ದರಿಂದ ಸ್ವತಂತ್ರ ಮಾಧ್ಯಮ ಅನ್ನುವುದು ಕನಸಿನ ಮಾತು. ಇದರ ನಡುವೆ ಮಾಧ್ಯಮಗಳ ಅಪ್ರೋಚ್ ಮತ್ತು ಮಾಧ್ಯಮ ಸಂಸ್ಥೆಗಳ ಯಾವ ರೀತಿ ಬಿಹೇವ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಕರ್ನಾಟಕದ ಪತ್ರಕರ್ತರ ಸಂಘಟನೆಗಳು ಏನಿವೆ ಅವು ಹೇಗೆ ಮಾಡ್ತವೆ ಅಂತ. ಇತ್ತೀಚೆಗೆ ಪತ್ರಕರ್ತರ ಸಂಘಟನೆ ಕ್ಲಬ್ನಲ್ಲಿ ವಾರ್ಷಿಕ ಪ್ರಶಸ್ತಿಯನ್ನು ನೀಡಲಾಯಿತು. ಮೂವರು ರಾಜಕಾರಣಿಗಳಿಗೆ, ಸಚಿವರಿಗೆ ಪತ್ರಕರ್ತರ ಸಂಘಟನೆ ಪ್ರಶಸ್ತಿಯನ್ನು ಕೊಡುತ್ತೆ. ಮಾನಗೇಡಿತನ ಮಾರಾಟವಾಗಿ ನಾಶವಾಗಿ ಹೋಗಿದೆ. ಪತ್ರಕರ್ತರ ಸಂಘಟನೆಗಳಲ್ಲಿರುವವರು ರಾಜಕಾರಣಿಗಳ ಏಜೆಂಟ್ರುಗಳಾಗಿದ್ದಾರೆ. ಸೊ ನಾವೆಲ್ಲ ನೋಡ್ತಾ ಬಂದಾಗ ಇಂಥ ಪತ್ರಕರ್ತರ ಸಂಘಟನೆಗಳಿಗೆ ಅವಾಗವಾಗ ವಾರ್ಷಿಕವಾಗಿ ನೀವೇನೋ ಮಾಡಿದಾಗ ಆವಾಗ ಯಾರೋ ಒಬ್ಬರು ಸ್ವಲ್ಪ ಹೆಲ್ಪ್ ಮಾಡೋದಂಥದ್ದು ಇಲ್ಲ ಅಂತಿಲ್ಲ. ಸೊ ಇಯರ್ ಎಂಡಿಗೆ ಇನ್ನೊಂದು ಕಡೆ ಮಾಡಬೇಕಾದ್ರೆ ಯಾವುದೋ ರಾಜಕಾರಣಿ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಆದರೆ ಇವತ್ತು ರಾಜಕಾರಣಿಗಳಿಗೆ, ಮೂವರು ಸಚಿವರಿಗೆ ಪತ್ರಕರ್ತರ ಸಂಘಟನೆ ಪ್ರಶಸ್ತಿಯನ್ನು ಕೊಡುತ್ತೆ. ಈ ಪ್ರಶಸ್ತಿ ಕೊಡುವುದಕ್ಕೆ ಮಾನದಂಡ ಏನು? ವ್ಯವಹಾರನ, ಕಾಸ? ಸಂಘಟನೆಯ ಪದಾಧಿಕಾರಿಗಳು ತಮ್ಮನ್ನು ಮಾರಾಟ ಮಾಡಿಕೊಂಡಿದ್ದಾರಾ? ಅಥವಾ ಇಡೀ ಪತ್ರಿಕೋದ್ಯಮ ಸಮೂಹವನ್ನು ತೆಗೆದುಕೊಂಡು ಹೋಗಿ ಅಧಿಕಾರ ನಡೆಸುವ ಪಕ್ಷ ಮತ್ತು ಸಚಿವರು ಏನಿದ್ದಾರೆ ಅವರ ಕಾಲು ಬುಡಕ್ಕೆ ತಗೊಂಡೋಗಿ ಮಾನ ಮರ್ಯಾದೆ ಹರಾಜಾಕಿ ಮುಗಿಸೇಬಿಟ್ರು. ಯಾರು ಧ್ವನಿ ಎತ್ತಲೇ ಇಲ್ಲ.
ಯಾರೂ ಧ್ವನಿ ಎತ್ತಲಿಲ್ಲ. ಸೊ ಅದರ ಫೋಟೋಗಳನ್ನು ನೋಡಬೇಕಿತ್ತು. ಮುಖ್ಯಮಂತ್ರಿಗಳು ಮೂವರು ಸಚಿವರಿಗೆ ಪ್ರಶಸ್ತಿ ಕೊಡ್ತಾರೆ. ಅದರಲ್ಲಿ ಈ ಸಂಘಟನೆಯ ಅಧ್ಯಕ್ಷರು ಇದ್ದರು, ಖುಷಿಯಿಂದ ಕೋಟ್ ಗೀಟ್ ಹಾಕೊಂಡು ನಿಂತಿರ್ತಾರೆ. ನೀವು ಯಾವುದರ ಮೇಲೆ ಕೊಡ್ತಿದ್ದೀರಿ? ಅವರು ಜನಪರ ರಾಜಕಾರಣಿ ಅಂತ ಕೊಡ್ತಿರೋ, ಅದ್ರ ನೀವು ಆಯ್ಕೆ ಮಾಡಿದ್ದಕ್ಕೆ ಯಾವ ಮಾನದಂಡ ನಿಮ್ಮ ಹಣೆ ಬರಕ್ಕೆ, ನಿಮ್ಮ ಯೋಗ್ಯತೆಗೆ? ನೀವು ಸಾಮಾನ್ಯ ಜನರ ಧ್ವನಿ ಆಗ್ತಿರೋ ಅಥವಾ ರಾಜಕಾರಣಿಗಳ ಚೇಲ ನಾಲಾಯಕ್ ನನ್ನ ಮಕ್ಕಳಾಗ್ತಿರೋ? ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಇದನ್ನು ಯಾರೂ ಪ್ರಶ್ನಿಸ್ತಾ ಇಲ್ಲ. ಅದರ ಜೊತೆಗೆ ಪತ್ರಕರ್ತರ ಇಂತಹ ಸಂಘಟನೆಗಳೇನಿವೆ, ಅವರು ಬಹಳ ಮುಖ್ಯವಾಗಿ ಪತ್ರಿಕೋದ್ಯಮದ ಇಂದಿನ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ನಡೆಸುವಂತಹದ್ದು. ಇವತ್ತು ಮಾಧ್ಯಮ ಏನಾಗ್ತಾ ಇದೆ ಅಲ್ವಾ? ಸೊ ಹಾಗೇನೆ ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿ, ಸಮಾಲೋಚನೆಗಳನ್ನು ನಡೆಸಿ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸೀರಿಯಸ್ ಆದ ಚರ್ಚೆಗಳು ನಡೀಬೇಕು. ಇವತ್ತಿನ ಮಾಧ್ಯಮ ಯಾಕೆ ಹೀಗಾಗಿದೆ? ಇದು ಯಾವುದನ್ನು ಮಾಡದೆ ಕೇವಲ ರಾಜಕಾರಣಿಗಳನ್ನ ಕರೆದು ಸನ್ಮಾನ ಕೊಡೋದು. ಅದ್ರ ಜೊತೆಗೆ ಬಹಳಷ್ಟು ಸಂದರ್ಭಗಳಲ್ಲಿ ಹೇಳಲಾಗ್ತಾ ಇದೆ. ಸೊ ಇಂಥ ಸಂಘಟನೆಗಳು ತಮ್ಮ ಈ ಪ್ರಶಸ್ತಿಗಳನ್ನು ಮಾರಾಟ ಮಾಡ್ತೀವಿ, they are selling it out. ನೀವು ಇಷ್ಟು ಕಾಸು ಕೊಟ್ಟರೆ ನಿಮ್ಗೆ ಈ ಪ್ರಶಸ್ತಿ, ಇಷ್ಟು ಕಾಸು ಕೊಟ್ಟರೆ ನಿಮ್ಗೆ ಈ ಇಂಥ ಸ್ಥಿತಿಗೆ ಮಾಧ್ಯಮ ಬಂದಿದೆ. ಒಂದು ಪಾಯಿಂಟ್. ಸೆಕೆಂಡ್ ಥಿಂಕು, ನಾನು ನಿನ್ನೆ ಫೇಸ್ಬುಕ್ನಲ್ಲಿ ಒಂದು ಸ್ಟೇಟಸ್ ಹಾಕಿದೆ. ಅದೇನು ಅಂದರೆ, ನ್ಯೂಸ್ ಚಾನಲ್ಗಳೇನಿವೆ ಅವು ಧಾರ್ಮಿಕ ವಾಹಿನಿಗಳಾಗಿವೆ. ಆ್ಯಂಕರ್ಗಳು ಯಾರಿದ್ದಾರೆ, ಆ್ಯಂಕರ್ಗಳು ಬಹುಮಟ್ಟಿಗೆ ಪುರೋಹಿತರಾಗಿದ್ದಾರೆ. ಭಾಳಷ್ಟು ಜನ ಯಥಾಪಕಾರ ಬಂದರು, ನನಗೆ ಬೈದರು, ಉಗಿದ್ರು, ಅದೇ ಸಾಮಾನ್ಯವಾದದ್ದು, ಅದೇನು ನಾನು ಸೀರಿಯಸ್ ತಗೋತಾ ಇಲ್ಲ. ಆದರೆ ಒಂದು ಧಾರ್ಮಿಕ ಚಾನಲ್ಗೂ ಒಂದು ನ್ಯೂಸ್ ಚಾನಲ್ಗೂ ಇರುವ ವ್ಯತ್ಯಾಸ. ಸೊ ಇಡೀ ಒಂದು ವಾಹಿನಿಯಲ್ಲಿ ಒಂದು ದಿನದಲ್ಲಿ ನೀವು 80% ಸಮಯವನ್ನು ಧಾರ್ಮಿಕ ವಿಚಾರಗಳಿಗೆ ತೆಗೆದಿಟ್ಟರೆ ನೀವು ಸಮಾಜವನ್ನು ನಾಶಪಡಿಸ್ತಿದ್ದೀರಿ ಅಂತಾನೆ ಅರ್ಥ, ಅನುಮಾನ ಬೇಕಾಗಿಲ್ಲ. ಸೊ ಇದಕ್ಕೆ ತಾರತಮ್ಯ ಜ್ಞಾನ ಅನ್ನುವ ಒಂದು ಮಾತಿದೆ. ಯಾವುದು ತಾರತಮ್ಯ ಜ್ಞಾನ? ಯಾವ ಸುದ್ದಿಗೆ ಎಷ್ಟು ಪ್ರಾಶಸ್ತ್ಯ ಕೊಡಬೇಕು? ನೀವು ಮೂಢನಂಬಿಕೆಗಳನ್ನು ಪ್ರಚಾರ ಪಡಿಸುವುದಕ್ಕೆ, ಪ್ರಚಾರ ಮಾಡುವುದಕ್ಕೆ, ಜನರನ್ನು ಮೂಢರನ್ನಾಗಿ ಮಾಡುವುದಕ್ಕೆ ಮಾಧ್ಯಮಗಳು ಕಾಂಟ್ರಿಬ್ಯೂಟ್ ಮಾಡ್ತವೆ. ಜನ ಮೂಢರಾಗಿರುವುದಕ್ಕೆ ನನ್ನ ಆಕ್ಷೇಪ ಇಲ್ಲ. ಮೂಲಭೂತವಾಗಿ ಜನ ಮೂಢರು, ಮೂರ್ಖರು ಆಗಿದ್ದಾರೆ.
ಆದರೆ ಮಾಧ್ಯಮಗಳೇ ಮೂಢನಂಬಿಕೆಯನ್ನು ಪ್ರಚಾರ ಮಾಡ್ತಾ ಅವರು ಮೂಢರು, ಇದು ಆಗೋದು ಅಪಾಯಕಾರಿಯಾದದ್ದು. ಈ ಬಗ್ಗೆ ಆದ್ದರಿಂದ ಈ ವಿಚಾರದ ಬಗ್ಗೆನೇ ವಿಶ್ವದ ಹಲವು ಕಡೆ ಚರ್ಚೆ ನಡೀತಾ ಇದೆ. ಭಾರತದಲ್ಲಿ ಮಾಧ್ಯಮ ಅನ್ನೋದು ಗಾನ್ ಟು ಡಾಗ್ಸ್ ಅಂತ. ಭಾರತದಲ್ಲಿ ಮಾಧ್ಯಮದ ಕತೆ ಮುಗ್ದೇ ಹೋಗ್ಬಿಟ್ಟಿದೆ. ಸೊ ಅಲ್ಲಿ ಸ್ವತಂತ್ರ ಪತ್ರಿಕೋದ್ಯಮ ಅನ್ನೋದಿಲ್ಲ, ಪ್ರಭುತ್ವಕ್ಕೆ ಮಾರಾಟ ಮಾಡಿಕೊಂಡವರು. ಆ ಸ್ಥಿತಿಗೆ ಭಾರತ ಮಾಧ್ಯಮ ಬಂದು ತಲುಪಿದೆ. ಸೊ ಇವತ್ತು ಇತ್ತೀಚೆಗೆ ತೆಗೆದುಕೊಳ್ಳಿ ನೀವು ಈ ವೈಭವೀಕರಣ, ಧಾರ್ಮಿಕ ವಿಚಾರಗಳನ್ನು ವೈಭವೀಕರಿಸುವಂಥದ್ದು ಇದರಲ್ಲಿ ಎರಡು ರೀತಿ ನಡೆಯುತ್ತೆ. ಒಂದು, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಗತ್ಯಕ್ಕಿಂತ ಹೆಚ್ಚಿನ ಪ್ರಚಾರವನ್ನು ಕೊಡೋದು. ಫಾರ್ ಎಕ್ಸಾಂಪಲ್, UP Kumbh Mela, ಬೆಳಗಿನ ಸಂಜೆವರೆಗೆ ಕುಂಭಮೇಳ ಬಿಟ್ಟರೆ ಜಗತ್ತಲ್ಲಿ ಇನ್ನೇನು ನಡೀತಾ ಇಲ್ಲ. ಮತ್ತು ಅದ್ರ ಜೊತೆಗೆ ನಾಗಾ ಸಾಧುಗಳು ಇನ್ನೊಬ್ಬರು ಯಾರಿದ್ದಾರಲ್ವ, ಅದನ್ನ ಅವರು ಓವರ್ ಪ್ಲೇ ಮಾಡೋವಂಥದ್ದು. ಯಾರೋ ಒಂದು ಚಾನೆಲಲ್ಲಿ ನೋಡ್ತಾ ಇದ್ದೆ, ನಾಗಸಾಧುಗಳು ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾಗಿ ಇದ್ದಕ್ಕಿದ್ದಂತೆ ಮಾಯವಾಗಿ ಹೋಗ್ತಾರೆ. ಈಗ ಸುದ್ದಿ ಮಾಡೋರು ಚಪ್ಪಲಲ್ಲಿ ಹೊಡಿಬೇಕಾ, ಯಾವ್ದ್ರಲ್ಲಿ ಹೊಡಿಬೇಕು? ಹ್ಯಾಂಗ್ರಿ ಇದ್ದಕ್ಕಿದ್ದಂಗೆ ಮನುಷ್ಯ ಮಾಯ ಆಗ್ತಾನೆ? ಹೇಗ್ರಿ ಮಾಯ ಆಗ್ತಾನೆ? ಆ ಟೈಮಿಗೆ ಬರ್ತಾರೆ ಹೋಗ್ತಾರೆ ಅಲ್ವಾ? ಅದೊಂದು ಕಲ್ಟ್. ಅದು ನಾಗಾಸಾಧುಗಳ ಕಲ್ಟ್ ನನಗೂ ಗೊತ್ತಿದೆ, ನಾನು ನೋಡಿದ್ದೀನಿ, ನಾನು ನಾಗಾಸಾಧುಗಳ ಹಿಂದೆ ಓಡಾಡಿದ್ದೀನಿ, ಬೇರೆ ವಿಚಾರ ಅದು. ಅವ್ರು ಏನು ಮಾಡ್ತಾರೆ ಅಂತ ಕುತೂಹಲದಿಂದ ತಿಳಿದುಕೊಳ್ಳೋದಕ್ಕಾಗಿ ಹೋಗಿದ್ದೆ. ಆದರೆ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷವಾಗಿ ಹೋದರು ಅಂತ ಆ ನಾಗಾಸಾಧುಗಳನ್ನು ವೈಭವೀಕರಿಸ್ತಾ ಆಗ್ತಾ ಹೋಗೋರು ಇಡೀ ಸಮಾಜವನ್ನು ನಾಶಪಡ್ತಾರೆ. ನಿಮ್ಮ ಮಕ್ಕಳು ನಾಗಾಸಾಧು ಮಾಡ್ರಪ್ಪ, ಯಾಕೆ ಮಾಡಲ್ಲ? ಇನ್ನು ಈ ಧಾರ್ಮಿಕ ವಿಚಾರದ ಬಗ್ಗೆ ಇಷ್ಟು ಮಾತಾಡ್ತಿರಲ್ವಾ, ನೀವೆಲ್ಲ ನಾಗಾಸಾಧುಗಳಾಗಿ ಹೋಗಿ ಅತ್ಲಾಗ ಹಾಳಾಗಿದ್ದು ಮೂಡ್ರಾಗಿ ಹೋಗ್ಬಿಡಿ. ಅದ್ರಲ್ಲಿ ಯಾರೋ ವಿದೇಶಿ ಮಹಿಳೆ ಒಬ್ಬಿಬ್ಬರು ಬಂದ್ಬಿಟ್ರಿ, ಅಯ್ಯಯ್ಯೋ ಅದಕ್ಕೆ ಪ್ರಚಾರ ಪ್ರಚಾರ, ಒಂದು ಕುತೂಹಲಕ್ಕಾಗಿ ಜನ ಬರ್ತಾರೆ ಅಲ್ವಾ? ಸೊ ಇದು ಕೇವಲ ನಾನು ಕುಂಭಮೇಳದ ಉದಾಹರಣೆ ಕೊಟ್ಟಿದ್ದು. ಈಗ ವಾಹಿನಿಗಳಲ್ಲಿ ಇವತ್ತು ಈ ಬೆಳಗ್ಗೆ ಯಾವುದೋ ನೋಡ್ತಾ ಇದ್ದೆ, ಜಾತ್ರಾ ಮಹೋತ್ಸವ ಅಲ್ಲಿ ಹಾಗೆ ಹೀಗೆ, ಬೇರೆ ಇಲ್ವಾ? ಒಂದು ನಿಮಿಷ ಯೋಚನೆ ಮಾಡಿದರೆ ಪ್ರಚಾರ ಪಡಿಸು, ನಿಮ್ಮಿಂದನೇ ಯೋಚನೆ ಮಾಡಿ, ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡೋದು ಬೇಡವಾ? ನೀವು ರೈತರಾಗಿದ್ದರೆ ಇವತ್ತಿಗೂ ಕೂಡ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಮಾತನಾಡೋದು ಬೇಡವಾ? ನಿಮ್ಮ ಮಕ್ಕಳನ್ನು ಅತ್ಯುತ್ತಮ ಶಾಲೆಗೆ ಕಲಿಸೋಕೆ ಸಾಧ್ಯ ಆಗ್ತಿಲ್ಲ, ಡೊನೇಷನ್ ಹಾವಳಿ ಇದೆ, ಇದ್ರ ಬಗ್ಗೆ ಮಾತನಾಡೋದು ಬೇಡವಾ? ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸುವಂಥ ಸ್ಥಿತಿ ಇದೆ, ಆದರೆ ನಿಮಗೆ ಈ ಧರ್ಮವನ್ನು ರಾಜಕೀಯಕ್ಕೆ ಬಳಸೋ ಜನ ತಮ್ಮ ಮಕ್ಕಳನ್ನು ಹೈ ಹ್ಯಾಂಡೆಡ್ ಇದಕ್ಕೆ ಕಳಿಸ್ತಾರೆ, ಮಾತಾಡೋದು ಬೇಡವಾ? ಇಡೀ ಸಮಾಜ ಈ ಬೆಳಗ್ಗೆ ನೋಡ್ತಾ ಇದ್ದೆ, ಆ ಅತಿ ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರ ನಡೆದಿದೆ, ಈ ಸಮಾಜವನ್ನು ಸರಿಪಡಿಸೋರು ಯಾರು? ಆ ಮಗುವನ್ನು ಹತ್ಯೆ ಮಾಡಲಾಗಿದೆ, ಯಾರು ಸರಿಪಡಿಸೋರು?
ಎಲ್ಲೋ ಗ್ರಾಮಾಂತರ ಪ್ರದೇಶದಲ್ಲಿ ಆರೋಗ್ಯದ ಸಮಸ್ಯೆ ಬಂದರೆ ಹತ್ತಿರದಲ್ಲಿ ಆಸ್ಪತ್ರೆ ಇಲ್ಲ, ಆಸ್ಪತ್ರೆ ಇದ್ದರೆ ವ್ಯವಸ್ಥೆ ಇಲ್ಲ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋದಕ್ಕೆ ಭಯ ಆಗುತ್ತೆ. ಈ ಬಗ್ಗೆ ಮಾತನಾಡೋದು ಬೇಡವಾ? ನಿಮ್ಮ ಅನ್ನದ ಬಗ್ಗೆ ಯೋಚನೆ ಮಾಡೋದು ಬೇಡವಾ? ನೀವು ಬರೀ ಧರ್ಮ ನಿಮ್ಗೆ ಊಟ ಹಾಕುತ್ತಾ? ಯಾರಿಗೆ ಊಟ ಹಾಕುತ್ತೆ ಧರ್ಮ? ಧರ್ಮ ಎಷ್ಟರ ಮಟ್ಟಿಗೆ ಬೇಕು ನಮಗೆ? ಧಾರ್ಮಿಕರಾಗುವುದಕ್ಕೆ ನನಗೆ ವಿರೋಧ ಇಲ್ಲ, ಆದರೆ ಧಾರ್ಮಿಕ ಆಚರಣೆಗೂ ಆಧ್ಯಾತ್ಮಕ್ಕೂ ವ್ಯತ್ಯಾಸ ಇದೆ. ನಾ ಯಾವುದೋ ವಾಹಿನಿಯಲ್ಲಿ ನೋಡ್ತಾ ಇದ್ದೆ, ಅವರು ಹೋಗ್ಬಿಟ್ಟು ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕ ಅಲ್ಲ ಇದು ಆಚರಣೆ ಕಣ್ರಿ. ಧಾರ್ಮಿಕ ಆಚರಣೆ ಬೇರೆ, ಆಧ್ಯಾತ್ಮಿಕತೆ ಬೇರೆ, ಅದೇ ಗೊತ್ತಿಲ್ವಲ್ರಿ. ಇನ್ನೊಂದು ಚಾನಲ್ನವನು ಒಬ್ಬನು ಹೋಗ್ಬಿಟ್ಟು ಪೂರ್ಣ ಕಾವಿಗಿವಿ ಹಾಕೊಂಡು ಹಣೆ ಮೇಲೆ ಏನೋ ಬಡ್ಕೊಬಿಟ್ಟು ಆ ನಾಗಸಾಧು ಟೈಪ್ ಕಡೆ ಆ್ಯಂಕರ್ ಮಾಡ್ತಿದ್ದ. ಇನ್ನೊಂದು ವಾಹಿನಿಯಲ್ಲಿ ನೋಡ್ತಾ ಇದ್ದೆ ನಾನು. ಸೊ ನಾಗಸಾಧುಗಳು ಬಟ್ಟೆ ಬಿಚ್ಕೋತಾರೆ, ಬಟ್ಟೆ ಬಿಚ್ಕೊಂಡು ಆ್ಯಂಕರಿಂಗ್ ಮಾಡ್ರಿ, ಕೆಳಗಡೆ ಬಟ್ಟೆ ಹಾಕಲ್ಲ ಅವರು. ಭಾಳಷ್ಟು ಸಾಧುಗಳು ಪೂರ್ಣ ಬಟ್ಟೆ ಬಿಚ್ಕೊಂಡು ನೇಕೆಡ್ಡಾಗಿ ಹೋಗ್ತಾರೆ, ನೇಕೆಡಾಗಿ ನಿಂತ್ಕೊಂಡು ಆ್ಯಂಕರಿಂಗ್ ಮಾಡ್ರಪ್ಪ ನಿಮ್ಮ ಯೋಗ್ಯತೆಗೆ. ಮಾರಾಟ ಮಾಡಿಬಿಟ್ರಲ್ರಿ. ಸೊ ಅದರ ಜೊತೆಗೆ ಧಾರ್ಮಿಕ ಸಂಘರ್ಷದ ವಿಚಾರಗಳು ಇವತ್ತಿನ ಮಾಧ್ಯಮದಲ್ಲಿ ಅತಿ ಹೆಚ್ಚು ಪ್ರತಿ ಒಂದನ್ನು ಧರ್ಮಕ್ಕೆ ತಿರುಗಿಸ್ತಾ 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 ಧಾರ್ಮಿಕ ಸಂಘರ್ಷವನ್ನು ಉಂಟು ಮಾಡುವಂಥದ್ದು, ಸಮಾಜದ ಶಾಂತಿಯನ್ನು ಕೆಡಿಸುವಂಥ ಕೆಲಸ ಮಾಡೋದು, ಆದಷ್ಟು ಸಮಾಜವನ್ನು ಒಡೆಯುವ ಕೆಲಸ ಮಾಡೋದೇ ಹೊರತು ಸಮಾಜವನ್ನು ಒಂದುಗೂಡಿಸುವ ಕೆಲಸ ಮಾಡ್ತಿಲ್ಲ. ಈಗ ಒಂದು ಕ್ರೈಮ್ ಬಗ್ಗೆ ಹೇಳಿದೆ, ಒಂದು ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರ ನಡೀತಲ್ಲ, ಈ ಕ್ರೈಮನ್ನು ವಿಜೃಂಭಿಸುವ ರೀತಿ ಆಘಾತಕಾರಿಯಾದದ್ದು. ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬಂದಾಗ ಒಂದು ಕ್ರೈಮ್ ನಡೆದಿದ್ದರೆ ಆ ಕ್ರೈಮ್ ಮೋಡಸ್ ಆಫ್ ಆಪರಂಡಿ ಹ್ಯಾಕ್ ಕ್ರೈಮ್ ಮಾಡ್ದ ಅಂತ ಹೇಳೋ ಆಗಿರಲಿಲ್ಲ, ಎಂದೂ ಹೇಳ್ತಿರ್ಲಿಲ್ಲ. ನಾವು ಕಲ್ತ ಪತ್ರಿಕೋದ್ಯಮ ಅದು. ಅದೇ ರೀತಿ ಎರಡು ಧರ್ಮಗಳ ನಡುವೆ ಗಲಾಟೆ ಆದರೆ ಆ ಧರ್ಮದ ಹೆಸರು ಹೇಳ್ತಿರ್ಲಿಲ್ಲ, ಎರಡು ಕೋಮುಗಳ ನಡುವೆ ಅಂತ. ಯಾಕೆಂದರೆ ಅದು ಜನರನ್ನು ಉದ್ರಿಕ್ತಗೊಳಿಸುವುದಕ್ಕೂ ಹಾಕ್ಕೊಡೋದು ಮಾಡಿಕೊಡೋದು ಅಂತ. ಇಂತಹ ಪತ್ರಿಕೋದ್ಯಮ ಮಾಧ್ಯಮ ಇವತ್ತು ಮಾರಾಟವಾಗಿ ಹೋಗಿದೆ. ಈ ಮಾಧ್ಯಮದ ಅಪಾಯ ಅಂದರೆ ಒಂದು, ಬಹುಮಟ್ಟಿಗೆ 90% ಏನಿದೆ ಮಾಧ್ಯಮಕ್ಕೆ ಜನಿವಾರ ಹಾಕಲಾಗಿದೆ ಅಂತ ನಾನು ಹಲವು ಸಂದರ್ಭದಲ್ಲಿ ಹೇಳಿದೆ. ಅದು ಒಂದು ಪಾರ್ಟು. ಸೊ ನಾಗಪುರದ ತತ್ವಾದರ್ಶಗಳೇ ಮಾಧ್ಯಮದ ತತ್ವಾದರ್ಶ ಆಗಿದೆ, ಬೇರೆ ತತ್ವಾದರ್ಶಗಳೇ ಇಲ್ಲ. ಒಂದು ಬ್ರಾಹ್ಮಣೀಕರಣವಾದ ಮಾಧ್ಯಮ, ಇನ್ನೊಂದು ನಾಗಪುರದ ತತ್ವಾದರ್ಶವನ್ನು ಪ್ರತಿಬಿಂಬಿಸುವಂಥದ್ದು, ಇನ್ನೊಂದು ಪ್ರಭುತ್ವದ ಚೇಲಾಗಿರಿ, ರಾಜಕಾರಣಿಗಳೇ ಕರೆದು ಪ್ರಶಸ್ತಿ ಕೊಡ್ತಾರಂತೆ ಪತ್ರಕರ್ತರ ಸಂಘಟನೆಗಳು.
ಸೊ ಇಡೀ ಮಾಧ್ಯಮ ಸಂಪೂರ್ಣವಾಗಿ ಮಾರಾಟವಾದ ಅಪಾಯದ ಸ್ಥಿತಿಯಲ್ಲಿ ನಾವಿದ್ದೇವೆ. No doubt about that. ಮಾಧ್ಯಮ ಸ್ವಾತಂತ್ರ್ಯ ಮುಗಿದು ಹೋಗ್ಬಿಟ್ಟಿದೆ, ಹೋಗೇ ಬಿಟ್ಟಿದೆ. ಒಂದು ಸಾಮಾಜಿಕ ಬದ್ಧತೆ ಅನ್ನೋದು ಉಳಿದಿಲ್ಲ. ಸಾಮಾನ್ಯ ಜನರ ಬದುಕು, ನೋವು, ಅಸಹಾಯಕತೆ, ಕಷ್ಟ ಮುಖ್ಯವಾಗ್ತಾನೇ ಇಲ್ಲ. ಇವತ್ತು ಕೂಡ ಮಹಿಳೆಯರ ತಾರತಮ್ಯದ ಬಗ್ಗೆ ನಾವು ಮಾತನಾಡ್ತಾ ಇಲ್ಲ. ಇವತ್ತು ಕೂಡ ದಲಿತರ ಮೇಲೆ ಸತತವಾಗಿ ನಡೆಯುತ್ತಿರುವ ದೌರ್ಜನ್ಯದ ಬಗ್ಗೆ ಮಾತನಾಡಲ್ಲ. ಆದರೆ ಮೀಸಲಾತಿ ಯಾಕೆ ಬೇಕು, ಮೀಸಲಾತಿ ಕಾಯಮಿರ್ಬೇಕಾ, ಈ ರೀತಿ ಬೇಕಾದ್ರೆ ಮಾತಾಡ್ತಾರೆ ಮಾಧ್ಯಮಗಳು. ಸೊ ಇಡೀ ಮಾಧ್ಯಮದ ಇಡೀ ಸ್ಟ್ರಕ್ಚರ್ ಇದೆಯಲ್ಲ, ಅದು ಮನುಷ್ಯ ವಿರೋಧಿಯು, ಜನ ವಿರೋಧಿಯು, ಸಮಾನತೆಯ ವಿರೋಧಿಯು, ಧಾರ್ಮಿಕ ಧರ್ಮ ನಿರಪೇಕ್ಷವಾದ ವಿರೋಧಿಯೂ ಆಗಿದೆ. ಇಂಥವರೇ ಒಬ್ಬೊಬ್ಬರಿಗೆ ಪ್ರಶಸ್ತಿ ಕೊಟ್ಕೊತಾರೆ. ಮಹಾನ್ ಕೋಮುವಾದವನ್ನು ಬಿತ್ತುವ, ಬೆಂಕಿ ಹಚ್ಚುವ ಒಬ್ಬ ಚಾನೆಲ್ ಮುಖ್ಯಸ್ಥನಿಗೆ ಈ ಬಾರಿ ಯಾವುದೋ ಪತ್ರಕರ್ತರ ಸಂಘಟನೆ ಅವನಿಗೆ ಪ್ರಶಸ್ತಿ ಕೊಟ್ಟಿದೆ. ಇಟ್ಸ್ ಅಂಥವರ ನಿಯಂತ್ರಣದಲ್ಲಿ ಮಾಧ್ಯಮ ಇದೆ. ಇದು ಅಪಾಯಕಾರಿ. ಈ ಅಪಾಯದಿಂದ ಮಾಧ್ಯಮ ಯಾವತ್ತು ಹೊರಗೆ ಬರುತ್ತೋ ಗೊತ್ತಿಲ್ಲ, ನಾಶವಾಗಿ ಹೋಗುತ್ತೆ. ಪ್ರಕೃತಿ ಒಂದು ಗುಣಧರ್ಮ, ಹುಟ್ಟು ಮತ್ತು ನಾಶ, ಹುಟ್ಟು ಮತ್ತು ನಾಶ. ಈಗ ಹಾಗೆ ಅಂಥ ನಾಶದೆಡೆಗೆ ಸಾಗ್ತಾ ಇದೆ ಸಮಾಜ ಅಂತ ನನಗೆ ಅನಿಸುತ್ತೆ. ಮಾಧ್ಯಮದಲ್ಲಿ ಅದರ ಕಾಂಟ್ರಿಬ್ಯೂಷನ್ ತುಂಬ ಜಾಸ್ತಿ ಇದೆ. ಎನಿವೆ, ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.